ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ ಮತ್ತು ಗುಡ್ ಮಾರ್ನಿಂಗ್. ಇವಾಗ ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಈಗ ತಾನೇ ಜಸ್ಟ್ ತೋಟಕ್ಕೆ ಬಂದ ಗಾಡಿನ ಅಲ್ಲಿ ಪಾರ್ಕ್ ಮಾಡಿ ಜಸ್ಟ್ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಕ್ತೀನಿ, ಹೇಗೆಲ್ಲ ಇರುತ್ತೆ ನಮ್ಮ ರೂಟೀನ್ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ನೋಡ್ತಾ ಇರೋದು, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಫಸ್ಟ್ನೇದಾಗಿ ಇವಾಗ ತಾನೇ ತೋಟಕ್ಕೆ ಬಂದೆ, ಜಸ್ಟ್ ಗಾಡಿ ಅಲ್ಲಿ ನಿಲ್ಲಿಸ್ಬಿಟ್ಟು ಫಸ್ಟ್ನೇದಾಗಿ ನಮ್ಮ ಕುರಿಗಳೆಲ್ಲ ಏನು ಮಾಡ್ತಾ ಇದ್ದಾವೆ ನೋಡ್ಕೊ ಬರೋಣ. ಎಲ್ಲ ದಬ್ಬಾಕೊಂಡವ್ರೆ. ಇವ್ರಿಬ್ರು ಏನು ಮಾಡ್ತಾರೆ, ಅಕ್ಕ ಬುಕ್ಕ ಇವರು ದಬ್ಬ ಕಂಡಿದ್ರೆ ನಾನು ಬಂದು ಸಾಕು ನಿಂತ್ಕೊಂಬಿಟ್ರು. ಯಾಕಮ್ಮ ತಾಯಿ, ಏನು ಸಮಾಚಾರ? ಓಕೆ, ಎಲ್ಲ ತಿಂದವ್ರೆ, ಮಲ್ಕೊಂಡವ್ರೆ, ಕುತ್ಕೊಂಡವ್ರೆ. ಇನ್ನೊಂದು ಕುರಿ ಮಲ್ಕೊಂಡೈತೆ. ನಾನು ಇಲ್ಲಿದ್ದೀನಿ ಅಂತ ತಲೆ ಎತ್ತಿ ತೋರಿಸ್ತಾವನೆ ಅವನು. ಏನ್ರಪ್ಪ ನೀವೇನು ಮಾಡ್ತಾಯಿದ್ರ? ಎಲ್ಲ ಇವಾಗ ಹಗ್ಗ ಹಾಕಿ ಕಟ್ಟಾಕ್ಬಿಟ್ಟಿದ್ದೀವಿ. ಯಾಕಪ್ಪ ಅಂತೇಳಿದ್ರೆ ತುಂಬ ಗಲಾಟೆ ಮಾಡ್ತಾಯಿದ್ರು, ಗುಮ್ಮದಂತೆ, ಒಬ್ಬರ ಮೇಲೆ ಒಬ್ರು ಎಗರಾದಂತೆ, ಅದಕ್ಕೆ ಹಗ್ಗ ಹಾಕಿ ಎಲ್ಲ ಕಟ್ಟಾಕ್ಬಿಟ್ಟಿದ್ದೀವಿ ಒಂದೊಂದನ್ನೇ. ಇವತ್ತು ತೋಟದೊಳಗಡೆ ಏನು ಕೂಡ ಕೆಲಸ ಇಲ್ಲ. ಕೆಲಸ ಅಂದರೆ ಎಲ್ಲ ಕಂಪ್ಲೀಟಾಗಿ ಮಾಡಿ ಮುಗ್ಸಾಕ್ಬಿಟ್ಟಿದ್ದೀವಿ, ಮಾಡಿ ದಬ್ಬಾಕ್ಬಿಟ್ಟಿದ್ದೀನಿ ಆಲ್ಮೋಸ್ಟು. ಆದರೆ ನಾಳೆ ಕಾಯಿ ಬಿಡಿಸೋದು ಇರುತ್ತೆ. ಅಲ್ಲಿವರೆಗೂ ಏನು ಕೂಡ ಕೆಲಸ ಇಲ್ಲ. ಕೆಲಸ ಇಲ್ಲ ಅಂತ ಸುಮ್ಮನೆ ಇರೋಕ್ಕಾಗುತ್ತಾ? ಏನೋ ನಮಗೆ ಒಂದು ಬೇಜಾರು ಕಳೆಯೋಕ್ಕಾದರೂ, ಬೋರು ಹೋಗೋದಕ್ಕಾದರೂ ಏನಾದರೂ ಒಂದು ಕೆಲಸ ಮಾಡಲೇಬೇಕು. ಬನ್ನಿ ಇವತ್ತು ಏನೆಲ್ಲ ಮಾಡ್ತೀನಿ ನೋಡಿರ. ಓಕೆ, ಇವತ್ತೇನಪ್ಪ ಮಾಡಬೇಕಂತ ಈ ಕಡೆ ಅಂದ್ಕೊಂಡು ಬಂದಿದ್ದೀನಿ. ಈ ಕಡೆ ಸ್ವಲ್ಪ ಹುಲ್ಲಿದೆ, ಇದನ್ನೇ ಜೋರ ಹಾಕೋಣ, ಓಡಾಡೋಕೆ ಇದಾಗುತ್ತೆ ಅಂತ. ಇಲ್ಲಾಂದರೆ ಕಾಲ್ಗೆ ಟಚ್ ಆಗುತ್ತೆ, ಸಿಕ್ಕಾಪಟ್ಟೆ ಒಂದು ಓಡಾಡೋಕೆ ಒಂಥರ ಇದು. ಅದಕ್ಕೆ ಈ ಕಡೆ ಒಂದು ಸ್ವಲ್ಪ ಹುಲ್ಲು ಜೋರಣ ಇವತ್ತು. ಮೊನ್ನೆ ಎಲ್ಲ ಈ ಸೈಡೆಲ್ಲ ಜೋರು ಹಾಕಿದ್ದೀನಿ, ಇವಾಗ ಈ ಕಡೆ ಜೋರ್ಬೇಕು, ಕುಡುಗೋಲು ಎತ್ಕೊಂಡು ಜೋರಣ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಜೋರಕ್ಕಿಂತ ಮುಂಚೆ ತೋಟ ಎಲ್ಲ ಒಂದು ರೌಂಡ್ ನೋಡ್ಕೊಬತ್ತೀನಿ. ಯಾಕಂತ ಹೇಳಿದ್ರೆ ದಿನ ಬೆಳಗಾಗಿ ಸಾಕನೆ ತೋಟದಲ್ಲಿ ಏನಾದ್ರು ಕೆಲಸ ಮಾಡ್ತೀನೋ ಬಿಡ್ತೀನೋ, ಫಸ್ಟ್ ಕೆಲಸ ಮುಟ್ಟೋಕ್ಕಿಂತ ಮುಂಚೆ ತೋಟ ಎಲ್ಲ ಒಂದು ರೌಂಡ್ ಹೊಡಿತೀನಿ. ರೌಂಡ್ ಹೊಡ್ಕೊಂಡು ಬಂದಮೇಲೆ ಕೆಲಸನ ಶುರು ಮಾಡ್ತೀನಿ. ಓಕೆ, ಇವಾಗ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟು ಈ ಕಡೆ ಹೋಗಿ ಆ ಕಡೆ ಎಲ್ಲ ನೋಡಿಕೊಂಡು ಬರ್ತೀನಿ. ಓಕೆ, ಬನ್ನಿ ಹುಲ್ ಜೋರೋಣ. ಇವತ್ತೇನು ಮಾಡೋಕ್ಕಾಗಲ್ಲ, ರೌಂಡ್ ನೋಡ್ಕೊಂಬಂದು ಹುಲ್ ಜೋರೋಣ.
ಓಕೆ ಫ್ರೆಂಡ್ಸ್, ಮೇವೆಲ್ಲ ಕೊಯ್ದಿದ್ದಾಯಿತು. ಇವಾಗ ಮಿಷಿನ್ಗೆ ಹಾಕಿದ್ದು ಕೂಡ ಆಯಿತು. ಎಲ್ಲ ಚಾಪ್ ಮಾಡಿ ಮಡಗ್ಬಿಟ್ಟಿದ್ದೀನಿ. ಇನ್ನು ನಾಳೆವರೆಗೂ ಯಾವುದೇ ರೀತಿಯಾಗಿ ಟೆನ್ಷನ್ ಇಲ್ಲ. ಇನ್ನು ನಾಳೆ ಗಂಟೆ ಯಾವುದೂ ಟೆನ್ಷನ್ ಇಲ್ಲ. ಟೈಮ್ ಬಂದು 9:30 ಆಗ್ತಾ ಬಂತು. ಇವಾಗ ನನಗೂ ಕೂಡ ಹೊಟ್ಟೆ ಹಸ್ತಿದೆ. ಕುರಿಗಳಿಗೆಲ್ಲ ಆಲ್ರೆಡಿ ಮೇವು ಹಾಕಿದ್ದಾಯಿತು. ಈಗ ನನಗೂ ಕೂಡ ಹೊಟ್ಟೆ ಹಸ್ತಿದೆ. ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಬನ್ನಿ. ಇವತ್ತೇನು ತೋಟಕ್ಕೆ ಎತ್ಕೊಂಡ್ಬಂದು ಊಟ ತಿನ್ನೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಏನು ಕೂಡ ಕೆಲಸ ಇಲ್ಲ. ಹಾಗಾಗಿ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಬನ್ನಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ ಮಾಡ್ಕೊಂಬರ್ತೀನಿ ಅಂತ ಹೋದವನು 10 ಗಂಟೆಗೆ ಸುಮ್ಸಾರಿ ನಾನು. ಅದಾದಮೇಲೆ ತೋಟ ಕಡೆ ಬಂದೆ. ಆದರೆ ವೀಡಿಯೋ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ, ಗ್ಯಾಪು ಸಿಗಲಿಲ್ಲ. ಗ್ಯಾಪ್ ಸಿಕ್ಕಿತ್ತು, ಆದರೆ ಮಾಡೋಕ್ಕೆ ಮೂಡಿರಲಿಲ್ಲ. ಹಾಗಾಗಿ ಸಂಜೆ ಇವಾಗ 5 ಗಂಟೆ ಆಗಿದೆ. ಈಗ ಬಂದು ವ್ಲಾಗ್ನ ಶುರು ಮಾಡಿಕೊಂಡು ಮತ್ತೆ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಕವರ್ ಇಟ್ಕೊಂಡು ಹೋಗ್ತಾ ಇದ್ದೀನಿ ಹೂವು ಕಿತ್ಕೊ ಬರೋಕ್ಕೆ. ಏನು ಅಷ್ಟೇನು ಸಿಗೋದಿಲ್ಲ, ಒಂದು 2 ಮೊಳ ಸಿಗುತ್ತೆ ಹೂವು. ಅದನ್ನು ಕಿತ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ. ಕವರ್ ಒಂದು ಎತ್ಕೊಂಡು, ಬೇರೆ ಕೆಲಸ ಏನೂ ಇಲ್ಲ. ಹಾಗಾಗಿ ಇದೊಂದು ಕೆಲಸ ನಡೀಲಿ ಅಂದ್ಬಿಟ್ಟು ಇವಾಗ ನಾನು ಮತ್ತು ನಮ್ಮ ಮಿಸ್ಸಸ್ಸು ಇಬ್ಬರು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲ ಮೇಡಮ್, ಏನಂದರೆ ತುಂಬ ಹೂವು ಹಾಕಿದ್ರೆ ಬಿಡಿಸೋದಕ್ಕೆ ಒಂಥರ ಸಿಕ್ಕಾಪಟ್ಟೆ ಮಜಾ ಇರುತ್ತೆ, ಚೆನ್ನಾಗಿರುತ್ತೆ, ಬಿಡಿಸ್ಬೇಕಂತ ಖುಷಿ ಇರುತ್ತೆ. ಆದರೆ ಇರೋದೇ ಇದೊಂದು ಕವರ್, ಅದು ಇದು ಸಿಗಾಕೊಂಡು ಹರ್ಕೊತೈತೆ. ಏನಂದರೆ ಅಲ್ಲೊಂದು ಅಲ್ಲೊಂದೈತೆ, ಬಿಡಿಸೋದಕ್ಕೆ ಒಂಥರ ಬೇಜಾರು. ನೀವೇ ನಿಮಗೆ ತೋರಿಸ್ತೀನಿ ಬನ್ನಿ ನೋಡಿರಂತೆ. ಏನಂದಿದ್ದ? ಏನಂದಿದ್ದ?
ಬಿಡ್ಸಕ್ ಬರಲ್ಲ ಏನಿಲ್ಲ.
ಹ್ಞೂ, ಯಾಕೆ ಬರಲ್ಲ, ನಂಗೂ ಬರುತ್ತೆ ಬಿಡ್ಸೋಕ್ಕೆ. ಓಹ್ ಅಮ್ಮಣ್ಣಿ,
ಚೆನ್ನಾಗಿ ಕಾಣಿಸ್ತಿದೆ, ಬೇಗ ಬೇಗ ಬಿಡಿಸು. ಅಲ್ಡೋಗ್ಬಿಟ್ಟೈತೆ.
ಅರಳೋಗಿಲ್ಲ ಇನ್ನ ಬುಡ್ಡೆ ನೋಡು.
ನೋಡ್ಕೊಂಡ
ನಿಂಗೆ ಮೊದಲ ಕಣ್ಣು ಕಾಣಿಸಲ್ಲ.
ನಿನಗೆ ಕಾಣಿಸ್ತದೆ ಚೆನ್ನಾಗಿ.
ಓಕೆ ಫ್ರೆಂಡ್ಸ್, ಹೂವು ಬಿಡ್ಸೋಕೆ ನಾವು ಬಂದಿದ್ದೀವಿ. ಇವಾಗ ಏನಂದರೆ ಅಷ್ಟು ಹೂವು ಇಲ್ಲ, ಎಲ್ಲ ಒಂದು ಎರಡು ಮೊಳ ಸಿಗ್ತದೆ. ಅದಕ್ಕೆ ಸ್ವಲ್ಪ ತಡವಾಗಿ ಬಂದ್ರಿ. ಎರಡು ಮೊಳ ಅಂದರೆ ಇನ್ನು ಜಾಸ್ತಿ ಸಿಗಂಗೈತಿ ಇವತ್ತಾ ಅಲ್ವಾ ಸುನೀತಾ ಅವರೇ? ಇವಾಗ ಮಳೆ ಹೂವು ಬಿಡಿಸಿದ್ದಾಯ್ತು. ಇವಾಗ ನೆಕ್ಸ್ಟ್ ಬಂದು ಕನಕಾಂಬ್ರ ಬಿಡಿಸ್ಕೊತಾ ಇದ್ದೀನಿ. ಈ ಕಡೆ ಬಂದು ಪನ್ನೀರ್ ಸೊಪ್ಪು ಬಿಡಿಸ್ಕೊತಾ ಇದ್ದಾರೆ. ಏ ಹೌದು, ಈ ಪನ್ನೀರ್ ಸೊಪ್ಪು ಬಿಡ್ಸೋದು ಹೇಳ್ಕೊಡ್ ನಂಕ. ಹೋಯ್ ಹೋಯ್, ಅದು ಹಿಂಗೆ ಬಿಡ್ಸೋದ? ಸುಳಿಗೆ ಕಿಳ್ಕೊಳದ?
ಹ್ಞೂ
ಹಾಂ, ಬಾಯಿ ಬಿಟ್ಟು ಹೇಳ.
ಬಾಯಿಲ್ಲ ಇವು.
ಹಾಂ ಅಮ್ಮ, ನಿನ್ನ ಕೈಗಳು ಮಾತ್ರ ವಿಡಿಯೋ ಮಾಡ್ತಿರೋದು ನಿಜ. ಹೇಳ್ಕೊಡು, ನಿಧಾನಕ್ಕೆ ಹೇಳ್ಕೊಡೆ. ಅಲ್ಲೋಡೋಳ, ಏನು ಎಲ್ಲಿಗಳನ್ನ ಹಿಂಗೆ ಕಿಳ್ಕೊಳದ? ಇದು ಯಾಕೆ ಗಮ್ ಅಂತೈತೆ ಪನ್ನೀರ್ ಸೊಪ್ಪ ಹಿಂಗೆ?
ಹ್ಞೂ
ಇಂದ
ಅದ್ರಾಗ ಹಾಕು.
ಅಷ್ಟು ಬೇಗ ಇಷ್ಟು ಬಿಡಿಸ್ಬಿಟ್ಟ. ಹ್ಞೂ, ಒಳ್ಳೆ ಲದ್ದಿ ಇದ್ದಂಗೈತೆ, ಲದ್ದಿ ಕೊಟ್ಟಂಗೆ ಕೊಟ್ಟಿದ್ಯಾ ನನ್ಕ.
ನೀನು ಥರ ಬಿಡಿಸ್ಬಿಟ್ರೆ ಅಷ್ಟೇ.
ಇದು ಲದ್ದಿನ ಲಡ್ಡುನಾ?
ಯಪ್ಪ ಎದ್ದು ನಡಿ, ಟೈಮ್ ಆಯಿತು. ಬಿಡಿಸು.
ಆಯ್ತು ಬ್ರಾಹ್ಮ, ನಾನು ಬಿಡಿಸ್ತೀನಿ. ನೆನ್ನೆ ಎಲ್ಲ ಬಿಡ್ಸಾಕ್ಬಿಟ್ಟಿದ್ದೀವಿ ಎಲ್ಲ, ಅದಕ್ಕೆ ಎಲ್ಲೋ ಒಂದೊಂದು ಐತೆ. ನೆನ್ನೆ ಎಲ್ಲ ಪೂರ್ತಿ ನಾನೇ ಬಿಡಿಸಿದ್ದು ಗೊತ್ತಾ ನಿಂಕ? ಏನಾ? ಹಾಂ ಆಯ್ತು ಬಿಡಮ್ಮ, ನಾನು ಮಾತಾಡ್ರೆ ನಿಂಗೆ ತಲೆನೋವಿ ಎಲ್ಲನೋಗ್ಲಿ, ನಾನು ಮಾತಾಡಲ್ಲ. ಇವಾಗ ಯಾಕೆ ನಾನು ಗಿಡಕ್ಕೆ ಬಂದಿದ್ದ? ಅಲ್ಕೋಗು ಪಕ್ಕ ಸಾಲ್ಕ. ನಾನು ಎಲ್ಲಿ ಕೇಳ್ತೀನಿ ಅಲ್ಲೇ ಬಂದು ಕೇಳಬೇಕು. ಹಾಂ, ಗೊಣಗ್ಬೇಡ. ಸೂರ್ಯ ಕೂಡ ಮುಳುಗ್ತಾ ಬಂದಿದ್ದಾನೆ, ಇನ್ನೂ ಟೈಮ್ ಇದೆ. ಎಷ್ಟು ಟೈಮು ನೋಡಿ. ಈ ಥರ ಜೋಡಿಸ್ಕೊಳಕ್ಕೆ ಬರಲ್ಲ ಅನ್ಕ. ನೀನು ಕೈ ತರ್ಸ ನೋಡಿ, ಎಷ್ಟು ಚೆನ್ನಾಗಿ ಜೋಡಿಸ್ಕೊಂತೀಯ. ಈ ಥರ ನಮ್ಗೆ ಜೋಡ್ಸೋಕ್ಕೆ ಬರಲ್ಲ. ಓಕೆ ಫ್ರೆಂಡ್ಸ್, ಇದರಲ್ಲಿ ಮಳ್ಳೆ ಹೂವು ಮತ್ತು ಕನಕಾಂಬರ, ಪನ್ನೀರ್ ಸೊಪ್ಪು ಎಲ್ಲ ಕಿತ್ತಿದ್ದಾಯ್ತು. ಎಷ್ಟು? ಒಂದು ಎರಡು ಮೊಳ ಆತೈತಾ, ಮೂರು ಮೊಳ ಆತೈತಾ? ಹಾಂ, ಎರಡು. ಓಕೆ ಫ್ರೆಂಡ್ಸ್, ಇವತ್ತೇನು ಅಂತ ಕೆಲಸ ತೋಟದಲ್ಲಿ ಏನು ದುಬ್ಬಾಕ ಕೆಲಸ ಇಲ್ಲ. ನಾನು ನಾಳೆ ಇದೆ ರಿಮೈಂಡು. ಏನಪ್ಪ ಅಂದರೆ ಕಾಯಿ ಬಿಡಿಸ್ಬೇಕು. <laughs> ನಾಳೆ ಸ್ವಲ್ಪ ರಿಮೈಂಡ್ ಕೆಲಸ ಇದ್ದೇ ಇರುತ್ತೆ. ಇವತ್ತು ಕೆಲಸ ಏನು ತೋಟದಲ್ಲಿ ಅಷ್ಟಕ್ಕಷ್ಟೇ. ಹಾಗಾಗಿ ಸುಮ್ಮನೆ ಸಂಜೆ ಬಂದರೆ ಟೈಮ್ ಪಾಸ್ ಮಾಡ್ಕೊಳಕ್ಕೆ. ಈ ಕಡೆ ನಮ್ಮ ತೋಟದಲ್ಲಿ ಹಿಂದಿನ ಒಂದು ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ. ಆಲ್ಮೋಸ್ಟ್ ನಮ್ಮ ಏನ ಕಿತ್ಕೋ, ಅದೇನು ಪಕ್ಕದ ತೋಟದಾಗ ಐತಾ ಇಲ್ಲ ಪಕ್ಕದ ಮನೆಯಾಗ ಕಾಂಪೌಂಡಾಗ ಐತಾ ಅದು? ಅದನ್ನ ಕೇಳ್ತೀಯ? ಹಾಯ್, ಇದು ನಮ್ಮ ಚೇಪೆ ಗಿಡಕ್ಕೆ ಒಳ್ಳೆ ಗೊಬ್ಬರ ಹಾಕಿದ್ದೆ. ಆಲ್ಮೋಸ್ಟು ಯಾವ ಥರ ಸೈಜ್ ಕಾಯಿ ಬಿಟ್ಟಿದೆ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬಿಟ್ಟೈತೆ, ಪರವಾಗಿಲ್ಲ ಈ ಸರಿ. ಬನ್ನಿ ತೋರಿಸ್ತೀನಿ, ಇಲ್ಲಿ ಕಿತ್ತು ಮಡಗಿದ್ದೀನಿ ಆಲ್ರೆಡಿ. ನೋಡಿ ಒಳ್ಳೆ ಸೈಜ್ ಬಿಟ್ಟೈತೆ ನಮ್ಮ ಚೇಪೆ ಕಾಯಿ. ಹೋದ ಸರಿಗಿಂತ ಈ ಸರಿ ಇನ್ನೂ ದಪ್ಪ ಇದು ಇನ್ನೂ ಬರಬೇಕಾಗಿತ್ತು ಆಲ್ಮೋಸ್ಟು. ಇದು ಚೆನ್ನಾಗಿ ಮಾಗಿದೆ ನೋಡಿ.
ಶುಗರ್ ಒಳ್ಳೇದು.
ಶುಗರ ನನಗಿಲ್ಲ,
ಇದ್ದವ್ರಿಗೆ ಹೇಳ್ತಾರೆ.
ಆದರೂ ನಾನು ತಿಂತೀನಿ.
ತೊಳ್ಕೊಂತೀನಿ.
ತೊಳ್ಕೊತೀನ.
ನಂಗೆ
ಕಾಡಾಗಿರೋ ಪ್ರಾಣಿಗಳು ಯಾವನ ಒಂದು ಹಣ್ಣನ್ನ ತೊಳ್ಕೊಂಡು ತಿನ್ಕೊಂತವ, ಅದೇ ಥರ ನಾವು ಕಾಡು ಪ್ರಾಣಿಗಳೇ ಅಲ್ಲ ಫ್ರೆಂಡ್ಸ್. ನಾವು ಒಂಥರ ಕಾಡು ಮನುಷ್ಯರು. ಈ ಕಾಡು ಮನುಷ್ಯರಿಗೆ ಚೇಪೆಕಾಯಿನ ತೊಳ್ಕೊಂಡು ಒರೆಸ್ಕೊಂಡು ಪಾಲಿಷ್ ಮಾಡಿ ತಿನ್ನೋ ಅಭ್ಯಾಸ ನಮಗಂತೂ ಇಲ್ಲ. ನಮ್ಮ ತಾಯಣ್ಣ ಇರೋದು ಹೇಳ್ಬೇಕಾದ್ರೆ, ನಿಜ ಹೇಳ್ಬೇಕಾದ್ರೆ, ಹಣ್ಣುಗಳನ್ನ ತೊಳ್ಕೊಂಡು ಅಂದರೆ ನಮ್ಮ ತೋಟದಲ್ಲಿ ಬಿಡೋದು ಅಥವಾ ಅಂಗಡಿನಲ್ಲಿ ತಗೊಂಬಂದ್ರೂ ಅಷ್ಟೇ, ತೊಳ್ಕೊಂಡು ಫ್ರೆಶ್ ಆಗಿ ತೊಳೆದು ವಾಶ್ ಮಾಡಿ ಪಾಲಿಷ್ ಮಾಡಿ ತಿನ್ನೋ ಅಭ್ಯಾಸ ಅಂತೂ ನಮಗಿಲ್ಲ. ಏನು ಸಿಕ್ಕದದು ಬಾಗಿ ಇಕ್ಕಂತ ಇರ್ತೀವಿ. ಅದೇನನ್ನ ತಿಂದಿರ್ಬೋದು, ಹುಳನ ಓಡಾಡಿರ್ಬೋದು, ಮಳೆನ ಬಿದ್ದಿರ್ಬೋದು, ಏನನ್ನ ಆಗಿರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾವು ಚೆನ್ನಾಗಿ ಆರೋಗ್ಯವಾಗಿ ಬದುಕ್ತಾ ಇದ್ದೀವಿ. ಸುಮಾರು ಹೇಳ್ಬೇಕಂದ್ರೆ ನಾನು ಹಾಸ್ಪಿಟ್ಲ್ ಮುಖ ನೋಡಿ 13 ವರ್ಷ ಆಯಿತು. ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು 13 ವರ್ಷ ಆಯಿತು, ಒಂದು ಗ್ಲೂಕೋಸ್ ಹಾಕ್ಸ್ಕೊಂಡು 13 ವರ್ಷ ಆಯಿತು. ಅವತ್ತಿಂದ ಇವತ್ತವರೆಗೂ ಯಾವ ದೊಡ್ಡ ರೋಗನೂ ನನಗೆ ಬಂದಿಲ್ಲ. ಯಾಕಂದರೆ ಸಿಕ್ಕಿದ್ದನ್ನ ಹಿಂಗೆ ತಿಂತಾ ಇರ್ತೀವಿ, ತೊಳ್ದಿರ ಮಾಡ್ದಿರ. ಅಂದರೆ ಹೇಳ್ತಾರೆ ದೊಡ್ಡವ್ರು ಒಂದು ಗಾದೆ, ಸೋಸ್ಕೊಂಡು ತಿನ್ನೋನ್ಗೆ 108 ಕಾಯಿಲೆ ಅಂತೆ. ಆ ಥರ ನಮಗೆ ಸೋಸ್ಕೊಂಡು ತಿನ್ನೋಕೆ ಬರೋಲ್ಲ, ಹೆಂಗಂದ್ರೆ ಹಂಗೆ ತಿಂತಾ ಇರ್ತೀವಿ.
ಹುಳ ಐತೆ ನೋಡ್ಕೊತೀನಿ.
ಹುಳ
ಹುಳ ಐತೆ ನೋಡ್ಕೊತೀನಿ.
ಅಲ್ಲ, ಮನ್ಯಾಗ ಕುರಿ ಕೋಳಿ ಇಷ್ಟು ದಪ್ಪವೇ ತಿಂತೀರ, ಹಂಗೆ ಸಣ್ಣ ಸಣ್ಣ ಹುಳುಗಳು ತಿನ್ನೋಕ್ಕಾಗಲ್ವಾ? ಅಲ್ಲ ಫ್ರೆಂಡ್ಸ್, ಅಲ್ಲ ಮನೇಲಿ ಮಾಡಿಕ್ರೆ ಒಂದೊಂದು ಕೋಳಿ ಒಂದೊಂದು ಕುರಿನೇ ಅಭ್ಯಾಸ ಮಾಡಕ್ಕೆ ಬಿಡ್ತೀರ, ಅಷ್ಟು ದಪ್ಪ ಕೋಳಿನೇ ಕುರಿನೇ ತಿಂತೀರಾ, ಇಷ್ಟು ದಪ್ಪ ಹುಳುಗಳು ತಿನ್ನಲ್ವಾ? ಎಲ್ಲ ಒಂದು ಚಮಡಿ ನಿನ್ನ ಕೈ ಮುಟ್ಟಿ ಒಂದು ಚಮಡಿ ಹಾಕವ, ಏ ಎತ್ಕೊಬಲ್ಲ, ಒಂದು ಚಮಡಿ ಎತ್ಕೊ ಹಂಗೆ ನಿನ್ನ ಕೈ ಮುಟ್ಟಿ ಪುಣ್ಯ ಬರ್ತದೆ ನಿಂಗೆ.
ಇದೇ ಕುಡಿತ ಖಾಲಿ ಮಾಡು.
ಎತ್ಕೊಬ್ರೆ. ಆ ಫಿಲ್ಟರ್ ನೀರು ಬೇಡ ನಮ್ಗೆ, ಬೋರ್ವೆಲ್ ನೀರೇ ಬೇಕು. ಆ ಫಿಲ್ಟರ್ ನೀರು ಯಾನ ಮಗ ಕುಡಿತಾನೆ, ಇದನ್ನು ಕುಡಿದ್ರೆ ನೆಗಡಿ ಕೆಮ್ಮು ಆಳು ಮೂಳೆ ಎಲ್ಲ ಬರ್ತದೆ, ಮೈ ಕೈ ಎಲ್ಲ ನೋವು. ನಮ್ಗೆ ಬೋರ್ ನೀರೇ ಬೆಸ್ಟ್, ಅವು ಒಂದು ಚೊಂಬಿಟ್ಕೋಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗಿಂದ ಸಂಜೆವರೆಗೂ ಇವತ್ತೆಲ್ಲ ಏನೆಲ್ಲ ರೊಟೀನ್ ಇತ್ತು ಅಂತ. ಇನ್ನು ಸಂಜೆ ಆಗ್ತಾ ಬಂತು, ಇನ್ನು ಮನೆ ಕಡೆ ಹೊಂಟ್ರಿ ನಾವು ಕೂಡ. ಓಕೆ, ಇನ್ನು ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆಲ್ಲ ನೀವು ಮೊಬೈಲ್ಗೆ ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಇಷ್ಟು, ಮತ್ತೆ ನಾಳೆ ನಿಮಗೆ ಸಿಗ್ತೀನಿ.